ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಈ 3 ವಸ್ತುಗಳೇನಾದ್ರೂ ಇದ್ರೆ ದಯವಿಟ್ಟು ಈಗಲೇ ಹೊರಗಡೆ ಎಸೆರಿ. ಅಡುಗೆ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ನಾನು ಹೇಳುವಂತಹ 3 ವಸ್ತುಗಳನ್ನ. ಇದು ತುಂಬಾನೇ ಡೇಂಜರು, ತುಂಬಾನೇ ಅಪಾಯಕಾರಿ, ಇದರಲ್ಲಿ ವಿಷ ಇದೆ, ನಿಮ್ಮ ಪ್ರಾಣಕ್ಕೆ ಇದು ಅಪಾಯವನ್ನ ತರುತ್ತೆ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಅಂದಹಾಗೆ ಅಡುಗೆ ಮನೆಯನ್ನ ದೇವರ ಮನೆ ತರ ನೋಡ್ಕೋತೀವಿ, ನಿಧಿ ಸಂಗ್ರಹ ಆಗುವ ಜಾಗ ಅಂತ ಕರೀತಾರೆ. ಇಲ್ಲಿ ನಮ್ಮ ಆರೋಗ್ಯವನ್ನ ಹೆಚ್ಚಿಸಿ ಕಾಯಿಲೆಗಳಿಂದ ದೂರ ಮಾಡುವಂತಹ ವಸ್ತುಗಳನ್ನ ಮಾತ್ರ ಇಟ್ಕೊಳ್ಬೇಕು. ಆದ್ರೆ ನಮ್ಗೆ ಗೊತ್ತಿಲ್ಲದೆ ಕೆಲವೊಂದು ವಿಷಕಾರಿ ವಸ್ತುಗಳನ್ನ ಇಟ್ಕೊಂಡಿರ್ತೀವಿ. ಆದ್ರೆ ಹುಷಾರು, ಈಗ ನಾನ್ ಹೇಳೋ ವಸ್ತುಗಳು ನಿಮ್ಮ ಮನೆಯಲ್ಲಿದ್ರೆ ಈ ತಕ್ಷಣವೇ ಡಸ್ಟ್ಬಿನ್ಗೆ ಹಾಕಿ. ಹಾಗಾದ್ರೆ ಆ ಡೇಂಜರಸ್ ವಸ್ತುಗಳು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. Number 1, plastic cutting board. ವೀಕ್ಷಕರೇ, ದಯವಿಟ್ಟು ಇದರ ಕಡೆ ಎಚ್ಚರಿಕೆ ಇರಲಿ. ಈ ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ ಸಿಕ್ಕಾಪಟ್ಟೆ ಡೇಂಜರು. ಇದನ್ನ ನಾವು ಬಳಸ್ತಾ ಬಳಸ್ತಾ ಅದು ಹಾಳಾಗುತ್ತೆ. ನಂತರ ಇದರಿಂದ ಮೈಕ್ರೋ ಪ್ಲಾಸ್ಟಿಕ್ ಬಿಡುಗಡೆಯಾಗುತ್ತೆ. ಇದು ಸಿಕ್ಕಾಪಟ್ಟೆ ಅಪಾಯ. ಇದು ನಮ್ಮ ಆಹಾರದ ಜೊತೆ ಸೇರ್ಕೊಳ್ಳುತ್ತೆ. ಇದನ್ನ ತಿಂದ್ರೆ ಅದು ವಿಷಕ್ಕೆ ಸಮ. ಇದು ನಮ್ಮ ದೇಹದ ಪಾಲಿಗೆ ಸ್ಲೋ ಪಾಯ್ಸನ್. ಪ್ಲಾಸ್ಟಿಕ್ ಎಷ್ಟು ಡೇಂಜರ್ ಅನ್ನೋದು ನಿಮಗೂ ಕೂಡ ಗೊತ್ತು. ನಿಮ್ಮ ಆರೋಗ್ಯದ ಮೇಲೆ ಇದು ತುಂಬಾ ತುಂಬಾನೇ ಕೆಟ್ಟ ಪರಿಣಾಮ ಬೀರುತ್ತೆ. ಹೀಗಾಗಿ ಆದಷ್ಟು ಈ ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ಗಳನ್ನ ಅವಾಯ್ಡ್ ಮಾಡಿ. ಈಗ ನೀವು ಇದರ ಬದಲಿಗೆ ಏನ್ ಬಳಸ್ಬೋದು ಅಂತ ಕೇಳ್ಬೋದು. ಇದರ ಬದಲಿಗೆ ನೀವು ಗಾಜಿನಿಂದ ಮಾಡಿದ ಕಟಿಂಗ್ ಬೋರ್ಡ್ ಅನ್ನ ಬಳಸ್ಬೋದು, ಇಲ್ಲ ಸ್ಟೀಲ್ದೇ ಕಟಿಂಗ್ ಬೋರ್ಡ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡಬಹುದು. ಆದ್ರೆ ಈ ಕಟಿಂಗ್ ಬೋರ್ಡ್ ಇಲ್ದೇನೂ ಕೂಡ ನೀವು ಅಡುಗೆ ಮಾಡಬಹುದು. ಕಟಿಂಗ್ ಬೋರ್ಡ್ ಬೇಕೇ ಬೇಕು ಅಂತೇನಿಲ್ಲ, ಅದು ಕೂಡ ನಿಮ್ಮ ನೆನಪಲ್ಲಿರ್ಲಿ. ಸೆಕೆಂಡ್ ಒನ್, ಪ್ಲಾಸ್ಟಿಕ್ ವಸ್ತುಗಳು. ಈ ಪ್ಲಾಸ್ಟಿಕ್ ವಸ್ತುಗಳನ್ನ ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳುವುದಕ್ಕೆ ಹೋಗ್ಬೇಡಿ. ತುಂಬಾ ಜನರಿಗೆ ಈ ಪ್ಲಾಸ್ಟಿಕ್ ಡಬ್ಬಿಗಳ ಮೇಲೆ ಅದೇನ್ ಪ್ರೀತಿನೋ ಏನೋ ಗೊತ್ತಿಲ್ಲ, ಆದ್ರೆ ಇದು ತುಂಬಾ ಡೇಂಜರು. ಈ ತುಂಬಾ ಡೇಂಜರು ಅಂತ ಗೊತ್ತಿದ್ರೂ ಕೂಡ ಕೆಲವರು ಇದನ್ನ ಬಳಸ್ತಾರೆ. ಆದ್ರೆ ನೀವು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಅಡುಗೆ ಮನೆ ಆಲ್ಮೋಸ್ಟ್ ಬೆಚ್ಚಗಿರುತ್ತೆ. ಇಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನ ಇಟ್ರೆ ಹಾನಿಕಾರಕ ರಾಸಾಯನಿಕ ಬಿಡುಗಡೆ ಆಗುವಂತಹ ಅಪಾಯ ಇರುತ್ತೆ. ಹೀಗಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಇಡೋದಕ್ಕೆ ಹೋಗಬೇಡಿ ಅಂತ ಹೇಳಿ ತಜ್ಞರು ಸಜೆಸ್ಟ್ ಮಾಡ್ತಾರೆ. ಹೀಗಾಗಿ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಪ್ಲಾಸ್ಟಿಕ್ ವಸ್ತುಗಳಿಗೆ ಇವತ್ತೇ ಗುಡ್ ಬೈ ಹೇಳ್ಬಿಡಿ. ಮೂರನೇ ಡೇಂಜರ್ ವಸ್ತು ಗೀಚಿದ ನಾನ್ ಸ್ಟಿಕ್ ಪಾತ್ರೆಗಳು. ವೀಕ್ಷಕರೇ, ಈ ನಾನ್ ಸ್ಟಿಕ್ ಪಾತ್ರೆಗಳೇ ಡೇಂಜರು. ಅದರಲ್ಲೂ ಗೀಚಿದ ನಾನ್ ಸ್ಟಿಕ್ ಪಾತ್ರೆಗಳಿರುತ್ತಲ್ಲ, ಅವು ಇನ್ನೂ ಡೇಂಜರು. ಅವುಗಳನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಅವುಗಳನ್ನ ಅಡುಗೆ ಮನೆಯಿಂದ ಹೊರಗಡೆ ಹಾಕಿ. ಇವುಗಳಿಂದ ಅಪಾಯಕಾರಿ ಇದೆ, ಅಪಾಯಕಾರಿ ಸಿಕ್ಕಾಪಟ್ಟೆ. ಇದು ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ಹಾನಿಗೊಳಗಾದಂತಹ ಅಂದ್ರೆ ಗೀಚಿದಂತಹ ನಾನ್ ಸ್ಟಿಕ್ ಪ್ಯಾನ್ಗಳು ನಿಮ್ಮ ಆಹಾರಕ್ಕೆ ವಿಷಕಾರಿ ಕಣಗಳನ್ನ ಬಿಡುಗಡೆ ಮಾಡಬಹುದು. ಹೀಗಾಗಿ ನಾನ್ ಸ್ಟಿಕ್ ಪಾತ್ರೆಗಳನ್ನೇ ಅವಾಯ್ಡ್ ಮಾಡಿ ಸ್ಟೀಲ್ ಪಾತ್ರೆಗಳನ್ನ ಬಳಸ್ಬೋದು. ಈ ಎರಕ ಹೊಯ್ದ ಕಬ್ಬಿಣ ಅಥವಾ ಸಂಪೂರ್ಣ ಸೆರಮಿಕ್ ಪ್ಯಾನ್ ಬರುತ್ತಲ್ಲ, ಅಂತಹುದನ್ನ ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ. ಇದು ಬೆಸ್ಟು ನಾನ್ ಸ್ಟಿಕ್ ಪಾತ್ರೆಗಳಿಗಿಂತ. ವೀಕ್ಷಕರೇ, ಈಗ ಗೊತ್ತಾಯ್ತಲ್ಲ ನಿಮ್ಗೆ ಗೊತ್ತಿಲ್ಲದೆ ಯಾವ ವಿಷಕಾರಿ ವಸ್ತುಗಳನ್ನ ಬಳಸ್ತಾ ಇದ್ದೀರಾ ಅಂತ ಹೇಳಿ. ಇವು ತುಂಬಾನೇ ಡೇಂಜರು, ಅಪಾಯ ಅಂತ ಗೊತ್ತಾದ್ಮೇಲೆ ಸುಮ್ಮನೆ ರಿಸ್ಕ್ ಯಾಕೆ ತಗೊಳ್ತೀರಾ? ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ವಸ್ತುಗಳು ಇದ್ರೆ ಹಿಂದೆ ಮುಂದೆ ನೋಡದೆ ಯೋಚನೆ ಮಾಡದೆ ಇವುಗಳನ್ನ ಹೊರಗಡೆ ಹಾಕಿ. ಮತ್ಯಾವತ್ತೂ ಕೂಡ ಇಂತಹ ಅಪಾಯಕಾರಿ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಅದರಲ್ಲೂ ಅಡುಗೆ ಮನೆಯಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ಹುಷಾರು, ಎಚ್ಚರ ಇರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಪ್ರತಿಯೊಬ್ಬರಿಗೂ ಕೂಡ ರೀಚ್ ಆದರೆ ತುಂಬಾನೇ ಒಳ್ಳೆಯದು. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.